ತನ್ವೀರು ಜೈಲಿಂದ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಬಂದು ಅಲ್ಲಿಂದ ಕಾಣೆ ಆಗಿರೋದು ಅಂತ ಎಲ್ಲ ಕಡೆ ಮೆಸೇಜ್ ಬಂದಿರೋದು. ಅದೇನಾಗಿದೆ, ಆ ಟೈಮ್ನಲ್ಲಿ ನಮಗೆ CR police Adugodi head ಕ್ವಾರ್ಟ್ರಿಂದ ಬರ್ತಾರೆ ಪೊಲೀಸರು. ಅವರೆಲ್ಲ ತುಂಬ ಹಳಬರು, ಒಂದು 15-20 ಜನ ತುಂಬ ಹಳಬರು. ಯಾಕಂದರೆ ಅಂಥ ದೊಡ್ಡ ಸೀನಿಯರ್ ರೋಡಿಗಳಾಗಲಿ ಅಥವಾ ಖತರ್ನಾಕ್ ಕಿರಿಕಿರಿ ಜನಗಳಿದ್ರೆ ಆ ಟ್ರೂಪೇ ಬರೋದು ಕೋರ್ಟ್ ಕರ್ಕೊಂಡು ಹೋಗಕ್ಕೆ. ಅದು ಸ್ವಲ್ಪ ಪಳಗಿರೋರಲ್ಲ ಅವರು. ಆ ಪಳಗಿರೋಲ್ಲ ಹೆಂಗಂದ್ರೆ ನಮ್ಮಲ್ಲಿ ಅವ್ರಿಗೆಲ್ಲ ಎಲ್ಲ ಗ್ಯಾರಂಟಿ ಇರುತ್ತೆ. ಅವ್ರಿಗೆ ನಮ್ಗಳು ಮನೆಗಳು, ನಾವು ನಮ್ಮ ಫ್ಯಾಮ್ಲಿಯವರೆಲ್ಲ ಗೊತ್ತಿರೋ ಎಲ್ಲರಿಗೂ ಅವ್ರಿಗೆಲ್ಲ. ಅಂಥವ್ರು ಅದು ನಮ್ಮ ಡ್ಯೂಟಿ ಹಾಕ್ಸ್ಕೊಂಬರ್ತಾರೆ ಅಲ್ಲಿಗೆ ಈ ಕೋರ್ಟ್ ಡ್ಯೂಟಿಗೆ ಬಂದರೆ. ಹೋದರೆ ಮಾಡಿದ್ರು ಯಾವುದೇ ಕಾರಣಕ್ಕೂ ನಮಗಾಗಲಿ ನಮ್ಮವ್ರು ಯಾರಿಗೂ ಹ್ಯಾಂಡ್ ಕಪ್ ಹಾಕಲ್ಲ, ಹಂಗೆ ಕಳ್ಸ್ಕೊತಾರೆ, ವ್ಯಾನ್ ಇಳಿಸ್ಕೊಂಬಂದು ಕರ್ಕೊಂಡು ಹೋಗ್ತಾರೆ. ಹೋದ ಮನುಷ್ಯ ಆಚೆ ಬಂದಿಲ್ವಲ್ಲ ಅನ್ನೋ ದೊಡ್ಡ ಒಂದು ಟೆನ್ಷನ್ ಹೋಗುತ್ತೆ ಎಲ್ಲರಿಗೂ. ಅಥವಾ ತನ್ವೀರ್ ಅಲ್ಲಿಂದ ಎಲ್ಲರೂ ಹೋಗಿ, ಅಥವಾ ಅವ್ರ ಮನೆಗೆ ಹೋಗಿ, ಅಥವಾ ಯಾರು ನೋಡೋಕೆ ಹೋಗಿ, ಅಥವಾ ತಾಯಿ ತಂದೆ ಎಲ್ಲ ಹಾಸ್ಪಿಟಲ್ ನೋಡೋಕೆ ಹೋಗಿ, ಹಂಗೇನಾರ ಎಲ್ಲರೂ ಹೋಗಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ಯಾ, ಈ ಥರ ಕನ್ಫ್ಯೂಸು. ಯಾಕಂದ್ರೆ ತನ್ವೀರ್ ಹೋಗಿರೋದು ಯಾರೋ ಒಬ್ಬನ ಗೊತ್ತಿ, ಇನ್ಯಾರೂ ಗೊತ್ತಿಲ್ಲ ತನ್ವೀರ್ ಕೊಡೋರಿಗೆ ತನ್ವೀರಲ್ಲಿ ಹೋಗಿರೋದು ಅಂತೇಳಿ. ಇನ್ನೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದ್ಯಾ? ಯಾಕಂದರೆ ಎಸ್ಕೇಪ್ ಆಗಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ತನ್ವೀರೇ ಆಗಲಿ, ನಮಗಾಗಲಿ, KP ಆಗಲಿ, ಯಾರಿಗೂ ಆಗಲಿ, ನೀವು ಹೋಗ್ರಪ್ಪ ಅಂದ್ರೆ ಓಡೋಗಲ್ಲ. ಅದು ಈ ಪೊಲೀಸರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಮೊದಲೇ ಇರೋದು ಒಂದು ಕೇಸ್, ಇನ್ನೊಂದು ಕೇಸ್ ಹಾಕ್ನಾಗುತ್ತೆ, ಎಸ್ಕೇಪ್ ಆದ ಅಂದ್ಬಿಟ್ಟು ಅವಮಾನ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಹೋಗಲ್ಲ. ತನ್ವೀರ್ ಯಾವುದೇ ಕಾರಣಕ್ಕೆ ಮಾಡಲ್ಲ, ಹೆಂಗಾಯ್ತು ಅನ್ನೋದು ಎಲ್ಲರೂ ಕನ್ಫ್ಯೂಸ್ ಆಗೋಯ್ತು. ಕನ್ಫ್ಯೂಸ್ ಆಗ್ತಾ ಆಗ್ತಾ ನಾವು ಅದ್ ಕಡೆಗಿದು CR ಪೊಲೀಸರು ಸಸ್ಪೆಂಡ್ ಮಾಡ್ಬಿಡ್ತಾರೆ. ಸಸ್ಪೆಂಡ್ ಮಾಡಿದ್ಮೇಲೆ ಆ CR ಪೊಲೀಸರು ಚೆನ್ನಾಗಿ ಗೊತ್ತು. ಅದು ಅವರು ನನಗೆ ಹೆಚ್ಚು ಕಮ್ಮಿ ನಮಗೂ kotwal ಕೇಸ್ ನನಗೆ ಬರೀ ಕ್ಲೋಸ್ ಆಫೀಸು ಪೊಲೀಸ್ನವರೆಲ್ಲ ಅವರು. ಒಬ್ಬ ಸಿಂಗ್ಲ್ ಸ್ಟಾರು, ಹೆಡ್ ಕಾನ್ಸ್ಟೇಬಲು, PCಗಳೆಲ್ಲ ಆ ಟೈಮ್ಲಿ PCಗಳಿದ್ರೆಲ್ಲ ಸಬ್ ಇನ್ಸ್ಪೆಕ್ಟರ್ ಆಗೋರು ಕೆಲವರು ಪ್ರಮೋಷನಿಂದ ಆಯ್ತು. ಅವರೆಲ್ಲ ನಮಗೆ ತುಂಬ ಪರಿಚಯ ಇರೋರು. ನಮ್ಮ ಮನೆಗೆ ಬರ್ತಾಯಿಲ್ಲ ಅವರು. ಇಲ್ಲ ನಮ್ಮ ಮನೆಗೆ ಬಂದರೆ ನಾನು ಶ್ರೀಧರ್ನ ಪರಿಚಯ ಮಾಡ್ತೇನೆ, ಅವ್ರಿಗೆ ಹೇಳ್ತೀನಿ, ಸರ್ ನಮಗೆಲ್ಲ ಕರ್ಕೊಂಡವರು ಸ್ಟೇಷನ್ ಸಿಕ್ಕಾಪಟ್ಟೆ ನಮ್ಗೆ ಇಂಕ್ವೈರಿ ಮಾಡೋರು, ನಮಗೂ ಸಿಕ್ಕಾಪಟ್ಟೆ ಗೋಳಿಕೊಂಡ್ರು, ಯಾಕೆ ಬಿಟ್ರಿ ನೀವು ಅಂತೇಳಿ. ಆಮೇಲೆ ನಾವು ಇರೋದು ಇದ್ದಂಗೆ ಹೇಳಿದ್ವಿ ನಾವು, ಈಗಾಯ್ತು ಅಂತೇಳಿ ಅವ್ರಿಗೂ ಪೊಲೀಸ್ನವ್ರು ತುಂಬ ಗೋಳಿಗೆ ಸಸ್ಪೆಂಡ್ ಮಾಡ್ಬಿಟ್ರು ಎಲ್ಲರೂ. 8 ಜನಕ್ಕೂ 9 ಜನ ಸಸ್ಪೆಂಡ್ ಮಾಡೋರು, 7 ಜನಕ್ಕೆ ಸಸ್ಪೆಂಡ್ ಮಾಡೋರು ಸೀನಿಯರ್ಸ್ಗಳು ಎಲ್ಲರೂ. ಇನ್ನೊಂದು ವರ್ಷ 2 ವರ್ಷ ರಿಟೈರ್ಮೆಂಟ್ ಇರೋರು ಎಲ್ಲರಿಗೂ. ಆಮೇಲೆ ಶ್ರೀಧರ್ನ ಕರ್ಕೊಂಡು ನಮ್ಮೆಲ್ಲ ಮಾತಾಡುತ್ತೆ. ಅವ್ರು ಶ್ರೀಧರ್ಗೂ ನೋಡಿರಲ್ಲ ತುಂಬ ಸರಿ ಅವರು. ನಾವು ಹಾಸ್ಪಿಟ್ಲಿಗೆ ಇರ್ಬೇಕಾದ್ರೆ ಇಷ್ಟೆಲ್ಲರೂ ಶ್ರೀಧರ್ಗೆಲ್ಲ ತುಂಬ ಯಾರಿಗೂ ಮಾತಾಡ್ತಾರಲ್ಲ ಅವ್ರಿಗೆಲ್ಲ ಸುಮ್ಮನೆ ಹೈ ಬೈ ಅಷ್ಟೇ. ನಾನೇ ಅವ್ರಿಗೆಲ್ಲ ತುಂಬ ಪರ್ಸ್ನಲಾಗಿ ಪರಿಚಯ, ಕ್ಲೋಸು, ಊಟ ಮಾಡೋ ಜೊತೆಗೆ ಫ್ರೆಂಡ್ಲಿ ಆಗಿದ್ದಿದ್ದು. ಆಮೇಲೆ ಸಮಾಧಾನ ಮಾಡಿ, ಏನೂ ಮಾಡಬೇಡಿ, ನೀವು ಗಾಬರಿ ಆಗಬೇಡಿ, ಯಾವುದೇ ಕಾರಣಕ್ಕೆ ತನ್ವೀರ್ ಲೈಫ್ ಲಾಂಗ್ ಹೋಗಿರಲ್ಲ, ಅಥವಾ ತನ್ವೀರ್ಗೇನು ಹೆಚ್ಚು ಕಮ್ಮಿ ಆಗಲ್ಲ. ಯಾಕಂದ್ರೆ ತನ್ವೀರ್ಗೆ ಹೆಚ್ಚು ಕಮ್ಮಿ ಆಗಿಲ್ಲ ಯಾವುದೇ ಕಾರಣಕ್ಕೂ. ಯಾಕಂದರೆ ತನ್ವೀರ್ಗಿರೋ ದುಶ್ಮನ್ಗಳು ಕಾಂಪ್ರಮೈಸ್ ಆಗಿದ್ದಾರೆ.
ನಮ್ಮ ಮೂಲಕನೇ ಕಾಂಪ್ರಮೈಸ್ ಆಗಿರೋದು, ನಾವೇ ಕಾಂಪ್ರಮೈಸ್ ಮಾತಾಡ್ತಾ ಇರೋದು. ಇವಾಗ ತನ್ವೀರ್ ಹೊಡೆಯೋಂಥದ್ದು ದುಶ್ಮನ್ಗಳು ಯಾರೂ ಇಲ್ಲ, ನೀವು ಟೆನ್ಷನ್ ಮಾಡ್ಕೊಂಬೇಡಿ. ಆದರೆ ತನ್ವೀರು ಸುಮ್ಮನೆ ಎಲ್ಲ ಏನೋ ಹೆಚ್ಚು ಕಮ್ಮಿ ಆಗಿದೆ, ಏನೋ ಪ್ರಾಬ್ಲಮ್ ಆಗಿದೆ, ಅಥವಾ ಏನೋ ಟೆನ್ಷನ್ಗೆ ಹೋಗಿರೋದು. ತನ್ವೀರ್ ಬಂದು ತನ್ನ ಪಾರ್ಟ್ ತನ್ನ ತಲೆ ಸರೆಂಡರ್ ಆಗ್ತಾನೆ, ನಿಮ್ಮ ಡ್ಯೂಟಿ ನಿಮ್ಗೆ ವಾಪಸ್ ಸಿಗುತ್ತೆ, ನಿಮ್ಮ ತನ್ವೀರ್ ಲೈಫ್ ಲಾಂಗೆಲ್ಲ ಹೋಗಲ್ಲ, ನೀವು ಗಾಬರಿ ಆಗಬೇಡಿ, ಏನೋ ಮಿಸ್ ಆಗಿದೆ ನಮಗೂ ಗೊತ್ತಾಗ್ತಲ್ಲ ಅಂತೇಳಿ ಅವ್ರಿಗೆಲ್ಲ ಸಮಾಧಾನ ಮಾಡಿ ಕಳ್ಸ್ಕೊಡ್ತೀವಿ, ನಮ್ಮ ಜೊತೆಗಿದ್ದೀವಿ ಅಂತೇಳಿ ಅವ್ರಿಗೆಲ್ಲ ಸಮಾಧಾನ ಮಾಡಿ ಅವರೆಲ್ಲ ಊಟ ಗೀಟ ಮಾಡಿಸಿ ಕಳ್ಸ್ಕೊಡ್ತೀವಿ. ಈ ಯಾಕೆ ನಮಗೆಲ್ಲ ಇಷ್ಟೆಲ್ಲ ಕ್ಲೋಸ್ ಅಂತೇಳಿ ಇರೋರು ನಮ್ಗೆ ಆ ಟೈಮಿಂದನೂ ಇವಾಗ ಇವರಿಂದ ನಮ್ಗೇನು ಹೆಲ್ಪ್ ಆಗ್ತಿತ್ತು ಅಂದರೆ ಪೊಲೀಸರಿಂದ, ಆ DR ಪೊಲೀಸಿಂದ. ಇವಾಗ ನಮ್ಮ ಮನೆ ಜೈಲಿಗೆ ಹೋಗ್ತೀವಿ ನಾವು, ಅವತ್ತು ನಮ್ಮ ತಾಯಿ ತಂದೆ ನಮ್ಮ ಮನೆಯವ್ರು ನೋಡೋಕೆ ಬರ್ತಾರೆ, ನಮ್ಮ ಮಿಸ್ಸಸ್ ನೋಡೋಕೆ ಬರ್ತಾರೆ, ಮಕ್ಕಳು ನೋಡೋಕೆ ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಬೀಡಿ ಹಾಕೊಂಡು ಚೆನ್ನಾಗಿ ಕಾಣಲ್ಲ, ಫ್ರೀ ಬಿಡ್ತಾರೆ ನಮಗೆ ಮನೆಯವ್ರು ಮಾತಾಡ್ಸೋಕ್ಕೆ, ಊಟ ಮಾಡೋ ಜೊತೆ ಕೂತ್ಕೊಂಡು. ಅಂದರೆ ಅವ್ರಿಗೆ ಅಂದರೆ ಎಲ್ಲರ ಹತ್ರ ಮಾಡಲ್ಲ ಅವರು, ಅಂದರೆ 100% ಕನ್ಫರ್ಮ್ ಹೋಗಲ್ಲ ಅಂತ ಇಷ್ಟೊಂದು ಫ್ರೀಡಮ್ ಕೊಡ್ತಾರೆ ಅವರು ಆ ಪೊಲೀಸ್. ಇನ್ನೂ ಸ್ವಲ್ಪ ಮೇರಿ ಹೆಲ್ಪ್ ಮಾಡಿದ್ರೇನಪ್ಪ ಅಂದರೆ, ಇದು ಹಾಸ್ಪಿಟ್ಲ್ಗೆ ಬಂದು ನಮ್ಮ ತಾಯಿ ತಂದೆ ಸೀರಿಯಸ್ ಇರ್ತಾರೆ, ಹಾಸ್ಪಿಟ್ಲ್ಗೆ ಇರ್ತಾರೆ, ಅಥವಾ ಮಕ್ಳು ಮೈ ಚೆನ್ನಾಗಿರಲ್ಲ, ಅಂಥ ಟೈಮ್ ಮಾತ್ರ ನಮ್ಮನ್ನ ಕರ್ಕೊಂಡೋಗಿ ಜೊತೆಗೆ ಬಿತ್ತಾಡ್ ಬಿಡು ಮನೆ ಕರ್ಕೊಂಡು ತೋರ್ಸ್ಕೊಂಡು 1 ಅವರ್ ಟೈಮ್ ಕರ್ಕೊಂಡ್ಬರ್ತಾರೆ. ಅಷ್ಟಲ್ಲಿ ನಮಗೆ ಸಹಾಯ ಮಾಡ್ತಾರೆ ಅವರು. ನನಗೆ ಅಂತಲ್ಲ, ಕೆಲವು ಜನ ಮಾಡೋರು ಅಂತಲ್ಲ, ರಿಸ್ಕ್ ತೊಗೊಂಡು ಮಾಡೋರಲ್ಲ ಪಾಪ ಅವರು, ಅದೊಂದು ಹೆಲ್ಪ್ ಮಾಡೋರು. ಯಾಕಂದರೆ ತಂದೆ ತಾಯಿಗೆ ಬೀಡಿ ಹಾಕೊಂಡು ಹೋದರೆ ಸತ್ತು ಹಾರ್ಟಾಗಿ ಮೊದಲೇ ಸತ್ತೋಗ್ತಾರೆ. ಈ ಬಿಡಿ ಲೀಡಿಂಗ್ ಚೈನು ಬೀಡಿ ಹಾಕೊಂಡು ಹೋದ್ರೆ ಎಂಥವ್ರು ಗಾಬರಿ ಆಗ್ಬಿಡುತ್ತೆ, ವಯಸ್ಸು ಏಜ್ ಆಗಿರುತ್ತೆ ತಂದೆ ತಾಯಿಗಿರೋ. ಅದೊಂದು ಹೆಲ್ಪ್ ಮಾಡೋರು. ಅವ್ರಿಗೆ ಆಗೋತ್ತಲ್ಲ ಅಂತ ನಾನು ಶಿವಲ್ಲ ಬೇಜಾರು ಮಾಡಿಕೊಂಡು ಅವ್ರಿಗೆ ನಮ್ಗೇನು ನಿಮ್ಗೆ ಹೆಲ್ಪ್ ಮಾಡ್ತೀವಿ ಅಂತ, ನಾವು ನಮ್ದು ಏನು ಹೆಲ್ಪ್ ಆಗ್ತದೆ ಮಾಡ್ತಾ ಇರ್ತೀವಿ, ತಲೆ ಕೆಡ್ಸ್ಕೊಂಬಿಡಿ, ಸ್ವಲ್ಪ ದಿನ ಕೂಲಾಗಿ ತನ್ವೀರ್ ವಾಪಸ್ ಬಂದು ಸರೆಂಡರ್ ಆಗೋದು ಆಗ್ತಾರೆ ನೋಡಿ ನೀವು. ನಮಗೂ ಸಹ ಇದ್ರ ಬಗ್ಗೆ ಏನು ಡೀಟೇಲ್ಸ್ ಗೊತ್ತಿಲ್ಲ, ನಮಗೂ ಯಾರೋ ಕಡೆ ಸಿಗ್ತಾಲ್ಲ ಅಂತೇಳಿ ಸಮಾಧಾನ ಮಾಡಿ ಕಳ್ಸ್ಕೊಡ್ತೀವಿ. ಆ ಟೈಮ್ನಲ್ಲಿ ತನ್ವೀರು ಕಾಣೆ, ಪೊಲೀಸ್ಗೂ ಕನ್ಫ್ಯೂಸ್, ನಮ್ಮಂಥವ್ರಿಗೂ ಕನ್ಫ್ಯೂಸ್, ತನ್ವೀರ್ ಎಲ್ಲವರೆಗೂ ಗೊತ್ತಾಗ್ತಲ್ಲ. ಈಗ ಎಸ್ಕೇಪ್ ಆಗಿ ಸಾಧ್ಯನೇ ಇಲ್ಲ. ಈಗ ಇಷ್ಟು ಸುಮ್ಮನೆ ಎಸ್ಕೇಪ್ ಇವಾಗ ಯಾಕೆ ಎಸ್ಕೇಪ್ ಆಗ ಇಲ್ಲ ಅಂದು ಏನೋ ಒಂದು ಅನುಮಾನ ನಮಗೂ, ಏನು ನಮಗೂ ಗೊತ್ತಿಲ್ಲ, ಏನು ಗೊತ್ತಾಗ್ತಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದ್ಬಿಟ್ಟು ಕನ್ಫ್ಯೂಸ್ ಆಗೋಯ್ತು. ದೊಡ್ಡ ಹೆಡ್ಲೈನ್ಸ್ ಪೇಪರ್ ನ್ಯೂಸ್ ಅದು, ಜೈಲಿಂದ ಬಂದು ಹಿಂಗಾಗಿರೋದಂದ್ರೆ ದೊಡ್ಡ ನ್ಯೂಸು. ಅದ್ರ ಜೊತೆಗೆ ಇನ್ನೊಂದು 1 ಕೋಟಿ ರೂಪಾಯಿ ರಾಬ್ರಿ ಆಗಿಬಿಟ್ಟು ಅದು 15 ದಿನ ಆಗಿಲ್ಲ. ಆ ಕೋರ್ಟು ಅದು ಡೇ ಟೈಮ್ನಲ್ಲಿ JC ರೋಡ್ನಲ್ಲಿ ಆಗಿರೋ ರಾಬ್ರಿ, ಅದು 1 ಕೋಟಿ ರೂಪಾಯಿ ಕ್ಯಾಶ್ ರಾಬ್ರಿ ಆಗಿರೋದು, ಅದೊಂದು ದೊಡ್ಡ ನ್ಯೂಸ್ ಆಗ್ಬಿಟ್ಟಿದೆ. ಅದೊಂದು ದೊಡ್ಡ ನ್ಯೂಸ್ ನಡೀತದೆ ಪೇಪರ್ ದಿನ ಕ್ರೈಮ್ ಬರ್ತಾನೆ ಇದೆ, ಅದು ಸಿಕ್ಕಂಡಿಲ್ಲ. ಇವೆಲ್ಲ ಸೇರಿ ಆ ಟೈಮ್ನಲ್ಲಿ ಬೆಂಗಳೂರು ಪೊಲೀಸ್ ಕಮಿಷನರ್ ರೇವಣ್ ಸಿದ್ದ ಅವರು, ರೇವಣ್ ಸಿದ್ದ ಅವರು ಭಾರಿ ಕಮಾಂಡಿಂಗ್ ಆಫೀಸರು, ಅವರೆಲ್ಲ CBIನಲ್ಲಿ ಇದ್ದು ಬಂದಿರೋ ಆಫೀಸರ್ ಅವರು, ಭಾರಿ ಸ್ಟ್ರಾಂಗ್ ಆಫೀಸರು. ಅದೇ ಥರ ಅವ್ರ ಜೊತೆ ಅಜಯ್ ಕುಮಾರ್ ಸಿಂಗ್ ಅಂತ ಅಡಿಷ್ನಲ್ ಕಮಿಷನರ್ ಎಲ್ಲ ಮೀಟಿಂಗ್ ಮಾಡಿ ಆ ಟೈಮ್ನಲ್ಲಿ ಬೆಂಗಳೂರಿನಲ್ಲಿ ಸ್ಕ್ವಾಡ್ ಮಾಡ್ತಾರೆ, ರೌಡಿ ಸ್ಕ್ವಾಡ್. ಒಂದು ಸ್ಕ್ವಾಡ್ ಬಂದು ಶಿವಾಜಿನಗರ್, ACP Ganapati. Ganapati ಹೆಂಗಂದರೆ ಸ್ಟೇಷನಲ್ಲಿ ಟೀ ಕೂಡ ಕುಡಿಯಲ್ಲ ಅವ್ರು, ಸ್ಟೇಷನ್ ಟೀ. ಅಷ್ಟೊಂದು ಸ್ಟ್ರಿಕ್ಟ್ ಮನುಷ್ಯ ಅವರು. ಅವ್ರ ಹತ್ರ ಪೊಲೀಸ್ ಇನ್ಫ್ಲೂಯೆನ್ಸ್, ರಾಜಕಾರಣಿ ಇನ್ಫ್ಲೂಯೆನ್ಸ್ ಇಲ್ಲ, ಮೇಡ ಇನ್ಫ್ಲೂಯೆನ್ಸ್ ಇಲ್ಲ. ಡೈರೆಕ್ಟಾಗಿ ಮಾತಾಡಿಸ್ಬೇಕು, ಇಲ್ಲಾಂದರೆ ಮುಗಿಸ್ಕೊಬೇಕು ಅದೇ ಆ ಥರ ಅವ್ರ ಆಫೀಸು. ಅವ್ರ ಜೊತೆಗೆ ಸೌದಾಗರ್ ಇನ್ಸ್ಪೆಕ್ಟ್ರು, ಪ್ರತಾಪ್ ಸಿಂಗ್ ಅಂತ ಒಂದು, ಸಿದ್ದಪ್ಪ ಅಂತ ಸಬ್ ಇನ್ಸ್ಪೆಕ್ಟ್ರು, ಇನ್ನೊಂದು 2-3 ಇನ್ಸ್ಪೆಕ್ಟ್ರುಗಳು ಅವ್ರ ಜೊತೆಗೆ ಸ್ಕ್ವಾಡ್ ಒಳಗಿದ್ದಾರೆ. ಅದು ಮೀಸೆ ನಾಗರಾಜ್ ಕೂಡ ಇದ್ದಾರೆ, ಅಂದರೆ ಜಾಸ್ತಿ ಅವರು ಅವ್ರ ಪಾಡಿಗೆ ಸಪ್ರೇಟ್ ಇದ್ದಾರೆ, ಅವರು ಸ್ಕ್ವಾಡ್ ಒಳಗಿದ್ದಾರೆ. ಅವ್ರದ್ದು ಸಪ್ರೇಟ್ ನಾಗರಾಜ್, ಅವ್ರದ್ದೇ ಸ್ಟೈಲ್ ಬೇರೆ, ಅವ್ರದ್ದೇ ಕತೆ ಬೇರೆ. ನಾಗರಾಜ್ದು ಗುಂಪೊಳಗೆ ಸಿಂಗಲ್ ಹೋಗೋ ಮನುಷ್ಯ ಅವರು, ಅವ್ರದ್ದೇ ಸ್ಟೈಲ್ ಬೇರೆ. ಇವು ಹೌದು, ಅಲ್ಲೊಂದು ಸ್ಕ್ವಾಡ್ ಆಗಿದೆ. ಅದು ಬಿಟ್ಟರೆ ನೆಕ್ಸ್ಟ್ ಬಂದು ಉಪ್ಪಾರಪೇಟೆ ಸ್ಟೇಷನು, ಅಲ್ಲಿ ACP ಬಾವಾ ಅವ್ರ ಇನ್ಚಾರ್ಜ್ ಇನ್ನು ಸ್ಕ್ವಾಡು. ACP ಬಾವಾ, ಸಂಗ್ರಾಮ್ ಸಿಂಗ್, ಸುಬ್ಬಣ್ಣ ಜೊತೆಗೆ 3-4 ಜನ police sub inspector. Upparpet inspector ಗೌಡ್ರು ಅಂತಂದ್ರೆ ಅವ್ರ ಹೆಸರು ಚೆನ್ನಾಗಿ ನಾಪ್ಕಲ ಹೆಸರು ಗೌಡ್ರು ಅಂತ ಕರೀತಾ ಇದ್ರು, ಗೌಡ್ರು ಹೆಸರು ಅವರು. ಈ ಇಷ್ಟು ಜನ ಅಲ್ಲಿಂದ ಒಂದು ಸ್ಕ್ವಾಡು. ನಮ್ಮ ಜಯನಗರ ಸೌತು DCP ಸತ್ಯನಾರಾಯಣರು ಅಂತೇಳಿ, ಅವರು CBಯಿಂದ ಬಂದಿರೋ ಆಫೀಸ್ ಅನ್ಸುತ್ತೆ. ಅಲ್ಲೂ ಸೆಂಟ್ರಲ್ ಸ್ಟೇಷನಲ್ಲಿ ಆಫೀಸ್ ಅದು, ಇದು ಈ ಸ್ಕ್ವಾಡು ನಮ್ಮದು. ಆ ಅಜ್ಜಪ್ಪ ಅಂತ ಇನ್ನೊಬ್ರು ಸ್ಟೇಷನ್ ಇನ್ಸ್ಪೆಕ್ಟ್ರ್ ಒಬ್ಬರು, ನರೋಣ ಅಂತ ಸಬ್ ಇನ್ಸ್ಪೆಕ್ಟ್ರು ಓಲ್ಡಿಂದ ಹೋಗಿರೋದು, ಅಲ್ಲೊಂದು ಸ್ಕ್ವಾಡು. ಈ ಮೂರು ಸ್ಕ್ವಾಡನ್ನು ಇಡೀ ಬೆಂಗಳೂರನ್ನ ಜಾಲಾಡ್ಸ್ತಾರೆ. ಈ ರೌಡಿಗಳಿಗೆ ಮತ್ತು ರೌಡಿಗಳು ಪರಿಚಯ ಇರೋರಿಗೆ, ರೌಡಿಗಳಿಗೆ ಸಪೋರ್ಟ್ ಮಾಡೋರಿಗೆ ಯಾರಿಗೂ ಬಿಡ್ತಲ್ಲ, ಓಡಾಡ್ತಾ ಇದಾರೆ ಎಲ್ಲ ಕಡೆ. ಎಲ್ಲಿ ನೋಡ್ರಿ ನ್ಯೂಸ್ ಇದ್ದಾನೆ ತನ್ವೀರ್ಗೆ ಹುಡ್ಕೋದು ಒಂದು ಆ ರಾಬ್ರೀಸ್ ಕೇಸು. ಇದೇ ಇದರಲ್ಲಿ ಬೆಂಗಳೂರು ಕ್ಲೀನ್ ಮಾಡ್ಬೇಕನ್ನೋದು ಒಂದು ಸುದ್ದಿ ನ್ಯೂಸ್ ಆಚೆ. ಬೆಂಗಳೂರು ರೌಡಿಸಮ್ ಕ್ಲೀನ್ ಮಾಡ್ಬೇಕನ್ನೋದು ಆ ಟೈಮ್ನಲ್ಲಿ ದೊಡ್ಡ ನ್ಯೂಸು ಎಲ್ಲ ಕಡೆ ಕೇಳ್ಬರ್ತದೆ. ಈ ತನ್ವೀರ್ ಹೋಗಿದ್ದು 4 ದಿನಕ್ಕೆ 4 ದಿನ ಆಗಿರುತ್ತೆ. ಮೀಸೆ ನಾಗರಾಜ್ ಬ್ರಾಡ್ವೇ ಇನ್ಸ್ಪೆಕ್ಟರ್ ಆಗಿರ್ತಾರೆ ಆ ಟೈಮಲ್ಲಿ. ಸ್ಕ್ವಾಡ್ ಒಳಗಿದ್ರು ಅವ್ರು ಸ್ಕ್ವಾಡ್ ಜೊತೆ ವರ್ಕ್ ಮಾಡೋ, ಅವರೇ ಸಪ್ರೇಟ್ ಕೆಲಸ ಮಾಡೋದು. ಮೀಸೆ ನಾಗರಾಜು ಇಷ್ಟಾಕ ನಾವು ಹುಡ್ಕ ಸ್ಟಾರ್ಟ್ ಮಾಡೋರು. ಇಷ್ಟಾಕ್ ನಾವು ಹುಡ್ಕೊಂಡು ಜಯನಗರ ಹೋಗಿದ್ದಾರೆ, ತಿಲಕ್ ನಗರ ಹೋಗಿದ್ದಾರೆ, ರೋಡ್ ಹುಡ್ಕೊಂಡವ್ರೆ. ಅಲ್ಲಿಂದ ಬನಶಂಕರಿಗೆ ಬಂದಿದ್ದಾರೆ. ಬನಶಂಕರಿಗೆ ಎಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಹುಡುಗರು, ನಮ್ಮ ಅಕ್ಕನ ಮಕ್ಕಳು ನಯಾಜು ಮತ್ತು ಅನ್ಸರ್ದು ಒಂದು ಅನ್ಸರ್, ಇನ್ನೊಂದು ಬಡ ಅನ್ಸರ್, ಈ 3 ಜನ ಒಂದು ಟ್ರಾವೆಲ್ಸ್ ಆಫೀಸ್ ಮಾಡ್ರಲ್ಲಿ ಕದ್ರಳ್ಳಿ ಕ್ರಾಸ್ನಲ್ಲಿ. ಆಫೀಸ್ಗೆ ಹೋಗೋರೆ, ಕೂತ್ಕೊಂಡವ್ರೆ, ನಿಂತ್ಕೊಂಡವ್ರೆ. ಏಯ್ ಎಲ್ಲ ಅವಾಗ ಕೇಳಿ ಎಲ್ಲ ಇಷ್ಟ ಆಗ ಸರ್, ನಮ್ಮ ಆಫೀಸಿಗೆ ಬಂದಿಲ್ಲ ಇಷ್ಟ ಆಗಂತ. ಅವ್ರ ಮನೆಯಲ್ಲಿ ನಮ್ಮ ಕೇಳೋರೆ, ಬಚ್ಚನ್ ಮನೆಯಲ್ಲಿ ಅಂತ ಈ ಥರ ಅಡ್ರೆಸ್ ಹೇಳೋರು. ಆಯ್ತು ಅಂಥೇಳಿ ಸ್ಟ್ರೈಟಾಗಿ ಜೀಪ್ ತಗೊಂಡು ನಮ್ಮನೆ ಹತ್ರ ಬಂದವರು. 4:30 ಟೈಮ್ ಇದೆ. ನನ್ನ ಕಿಟ್ಕಿನ ನೋಡ್ತೀನಿ, ಜೀಪ್ ಇವರು ಇಳಿದು ಮೀಸೆ ನಾರಾಜ್, ಮೀಸೆ ನಾಗರಾಜ್ ಅಂತ. ನಾನು ಮಾಡಿ ಮೇಲೆ ರೂಮಲ್ಲಿ ಮಲ್ಗಾನ ಅಂತ ಹೋಗಿದ್ದೆ. ನಾವು ಕೆಳಗೆ ಓಡ್ ಬರ್ತೇನೆ. ಕೆಳಗೆ ಓಡ್ಬಿಟ್ಟು ಗೇಟ್ ತೆಗೆದು ನಮಸ್ಕಾರ ಸರ್ ಅಂತೇಳಿ ಸೀದಾ ಒಳಗೆ ಬರ್ತಾರೆ. ಶ್ರೀಧರ್ ಸಿಟ್ಟಿಂಗ್ ಮನೆ ಒಳಗೆ ಬಂದ ತಕ್ಷಣ ಒಂದು ಸಿಟ್ಟಿಂಗ್ ಹಾಲ್ ಇದೆ, ಅಲ್ಲಿ ಶ್ರೀಧರ್ ಕೂತ್ಕೊಂಡು, ಶ್ರೀಧರ್ ಬಂದು ನಮಸ್ಕಾರ ಸರ್ ಅಂತ.
ಶ್ರೀಧರ್ ಎದ್ದು ನಮಸ್ಕಾರ ಮಾಡಿದ ತಕ್ಷಣ, ಏ ಬಚ್ಚನ್ ಬಾ ಮೇಲೆ ಮಾತಾಡ್ಬೇಕು ಅಂತಂದ್ರೆ, ಆ ಯಪ್ಪ ಯಾವಲ್ಲಿ ಮಖ ಉರಿತಾ ಇರುತ್ತೆ, ನಗೋದು ಭಾರಿ ಕಮ್ಮಿ ಅವರು. ಮೀಸೆ ನಾಗರಾಜು ಅಂತಾರೆ, ಇನ್ನೊಂದು ಹೆಸರು ಇದೆ ಅವ್ರದ್ದು, ಆದರೂ ಮೀಸೆ ನಾಗರಾಜು ಅವರು ಉರಿತಾ ಇರುತ್ತೆ ಅವ್ರಿಗೆ. ಏನು ಸ್ಟ್ರೈಟಾಗಿ ಕರ್ಕೊಂಡು ಮಾಡಿ ಮೇಲೆ ನನ್ನಿರೋರು ಮಾಡಿ ಮೇಲೆ ಕರ್ಕೊಂಡೋರು. ನನ್ನ ಚೇರ್ ಕೊಟ್ಟು ಕೂತ್ಕೊಂಡ್ರು. ನಾನು ನಿಂತ್ಕೊಂಡೆ ಮಾತಾಡ್ತಾ ಇದ್ದೆ. ನಾನು ಕೂತ್ಕೊಂತ ಹೇಳಲ್ಲ, ಆ ಥರ ಟಫ್ ಆಫೀಸರು. ಇಷ್ಟಾಗಿ ನೀವು ಭಾರಿ ಕ್ಲೋಸ್ ಅಂತಲ್ಲಪ್ಪ ಅಂತ, ಹೌದು ಸರ್ ಅಂತೀನಿ. ಕೋರ್ಟ್ ಗಲಾಟೆ ಆಗಿದ್ದ ಜನ, ಹೌದು ಸರ್ ಅಂತೀನಿ. ಹಿಂಗೆ ಆಯಿತು ಸರ್ ಅಂತ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಹಾಂ, ಇಷ್ಟಾಕಿಗೆ ಲಿಮಿಟ್, ಇಷ್ಟಾಕ್ ಮನೆ ಇರೋದು ನನ್ನ ಲಿಮಿಟ್ ಒಳಗೆ. ಅವನು 2-3 ಕೇಸ್ಗೆ ಹುಡ್ತಾ ಇದ್ದಾರೆ ಅವನಿಗೆ. ಅವನು ಇಷ್ಟಾಗಿ ನನಗೆ ಬೇಕು, ಇಲ್ಲ ಅವ್ನು ಇಷ್ಟಾಗಿ ನೀನು ಚೆನ್ನಾಗಿ ಕ್ಲೋಸ್ ಆಗಿದೆ ಅವ್ನಿಗೆ ಹೇಳು, ಇಷ್ಟಾಗಿ ಹೇಳು ಹೋಗಿ ಸರೆಂಡರ್ ಆಗಿ ಕೋರ್ಟ್ಗೆ ಅಂತ ಹೇಳು, ಇಲ್ಲ ಅಂತ ಬಂದು ಸರೆಂಡರ್ ಆಗಿ ಹೇಳು, ಇಲ್ಲ ಡಮ್ ಅನ್ನಿಸ್ತೀನಿ. ಸರ್ ನನಗೆ ಇಷ್ಟಾಗಿರೋ ನನಗೆ ಎಲ್ಲೂ ಗೊತ್ತಿಲ್ಲ, ಇಲ್ಲ ಇಷ್ಟಾಗಿರೋ ಸ್ಪಾಟ್ ಗೊತ್ತಿಲ್ಲ, ಇಷ್ಟಾಗಿ ಫೋನ್ ನಂಬರ್ ಗೊತ್ತಿಲ್ಲ, ಇಷ್ಟಾಗಿ ನನಗೆ ಫೋನ್ ಮಾಡ್ತಾರೆ ಸರ್. ನೀವು ಬಂದೋಗಿರೋದು ಅಥವಾ ನ್ಯೂಸ್ ಬಿದ್ದಿದ್ರೆ ನಾನು ಇಮಿಡಿಯೇಟ್ಲಿ ಫೋನ್ ಮಾಡ್ತಾರೆ, ಬಂದಿದ್ದರೆ ನಾನು ತಿಳಿಸ್ತೀನಿ ಸರ್. ಇಷ್ಟಾದ್ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ ಸರ್, ನಿಮ್ಮ ಹತ್ರ ಕಳ್ಸ್ಕೊಡ್ತೀನಿ ಸರ್, ಅಥವಾ ನಿಮ್ಮ ಹತ್ರ ಮಾತಾಡ್ತೀನಿ, ಏನೋ ಮಾಡ್ತೀನಿ ಸರ್ ಅಂತ. ಆಯಿತು, ನಾನು ಟೈಮ್ ಕೊಟ್ಟಿದ್ದೆ. ನನಗೇನಿಲ್ಲಪ್ಪ, ಮಾಡಿಸ್ರೆ ಮಾಡಿಸು, ಮಾಡಿಸಿಲ್ಲ ಅಷ್ಟು ಮಾಡ್ತೀನಿ ಹೋಗು ಅಂತ ಕಡಾಗಿ ಹೇಳ್ತೀನಿ, ಕಡೆ ಹೇಳ್ತಾರೆ. ಶ್ರೀಧರ್ ಟೀ ಕುಡಿ ಸರ್. ಶ್ರೀಧರ್, ನಾನು ಟೀ ಕುಡಿಯೋಕೆ ಬಂದಿಲ್ಲ, ನಾನು ಬಂದರೂ ಇಷ್ಟಾಗನ ಕರ್ಕೊಂಡೋಗಿ ಬಂದಿರೋದು. ನಿಮ್ಮ ಹತ್ರ ಬರ್ತಾ ಇದ್ದಾನೆ, ನಿಮ್ಮ ಕ್ಲೋಸ್ ಅಂತ ಗೊತ್ತಿತ್ತು, ಅದಕ್ಕೆ ನಾನು ಬಂದಿದ್ದೀನಿ ಅಷ್ಟೇ ಅಂತೇಳಿ ಹೋಗ್ತಾ ಇರ್ತಾರೆ. ನಮ್ಗೆ ಇದು ಒಳ್ಳೆ ತಲೆ ಮೇತಲ್ಲ, ಇಷ್ಟ ಕೆಲಸ ಗೊತ್ತಿಲ್ಲ, ಇಷ್ಟಾಗಿ ಫೋನ್ ನಂಬರ್ ಇಲ್ಲ, ಯಾರಿಗೆ ಹೇಳ್ಕಳ್ಸಕ್ಕೆ ನಮಗೆ ಇಷ್ಟಾಗಿ ಇನ್ಫಾರ್ಮೇಷನ್ ಇಲ್ಲ, ನಮ್ಗೆ ಇಷ್ಟಾಗಿ 4 ದಿನದಿಂದ ಫೋನ್ ಮಾಡಿಲ್ಲ, ಇನ್ನು ನಾನು ಹೇಳ್ತಲ್ಲ ಅಂತೇಳಿ ನಾನು ಟೀ ಕುಡ್ಕೊಂಡು ಶ್ರೀಧರ್ ಏನೋ ಬರೀತಾ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ ಯಾರ್ದೋ, ಒಳಗೆ ಕೂತ್ಕೊಂಡು ಟೀ ಸಿಗರೇಟ್ ಸೇದ್ತಾ ಇರ್ತೀನಿ. ನಿದ್ದೆ ಮಾಡೋ ಅಂತ ಹೋಗಿ ನಿದ್ದೆ ಹೊರಟಾಯ್ತು. ಒಳ್ಳೆ ತಲೆ ಮೇಲೆ ತಲೆ ಮಾಡಿ ಇಷ್ಟಾಗಿ ಇಲ್ಲಿ ಹುಡ್ಕೋದು ಅಂತ ಯೋಚನೆ ಮಾಡ್ತಾರೆ. ಯಾರಿಗೆ ಗಿಡ ಸಿಗ್ತಾ ಸಿಗ್ಬೋದು ಅನ್ನೋದು ನಾನು ಯೋಚನೆ, ಅವ್ನಿಗೆ ಗಿಡದ್ರೆ ಇವ್ನಿಗಾಗತ್ತಾ ಹಂಗಂತ ಹೇಳಿ ನಮ್ಮ ಹುಡುಗರ ಕೇಳ್ತಾ ಇದ್ದೀನಿ. ಎಲ್ಲೂ ಸಿಗ್ತಾ ಇಲ್ಲ ನ್ಯೂಸು. ಅಥವಾ ಮನೆಗೆ ಹೇಳ್ ಕಳ್ಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ಅಥವಾ ಅಣ್ಣನಿಗೆ ಹೇಳ್ ಕಳ್ಸೋಣ, ಅರ್ಜೆನ್ಸಿಗೆ ಫೋನ್ ಮಾಡು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಹುಡುಗ ಕಳ್ಸೋಣ ಅದೊಂದು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಮಾಡ್ತಾ ಇರೋ ಟೈಮ್ನಲ್ಲಿ ಮನೆಗೆ ಫೋನ್ ಬರುತ್ತೆ. 6 ಗಂಟೆ ಇರುತ್ತೆ ಆ ಟೈಮ್ನಲ್ಲಿ. ಫೋನ್ ಬಂದು ಇಷ್ಟ ಆಗಿದೆ ಫೋನ್. ನಮ್ಮ ಹುಡುಗರು ಕಾರ್ಡ್ಲಿ ತಂದು ಕೊಡ್ತಾರೆ, ಫೋನ್ ಮಾಡ್ತೇನೆ. ಅಮ್ಮ, ನಾನು ನಿಮ್ಮ ಮನೆಗೆ ಇನ್ಸ್ಪೆಕ್ಟರ್ ನಾಗರಾಜ್ ಅವ್ರು ಬಂದಿದ್ರಾ ಅಂತ ಕೇಳ್ತಾನೆ ಸರ್. ಇಷ್ಟ ಅಷ್ಟು ಇಷ್ಟಾಗಿ ಇನ್ಫಾರ್ಮೇಷನ್ ಹೋಗ್ಬಿಟ್ಟಿದೆ. ನಾಗರಾಜ್ ಹುಡುಕ್ತಾರ ಹೌದು ಅಂತ ಹೇಳ್ತಾರೆ. ಹೌದು, ನೀವು ಬಂದು ಹಿಂಗೆ ಅಂದರು, ಇಲ್ಲ ಕೋರ್ಟ್ ಸಿಲಿಂಡರ್ ಆಗು ಅಂತ ಹೇಳೋರು, ಇಲ್ಲ ಅವ್ರದ್ದು ಸಿಲಿಂಡರ್, ನೀನು ಕೋರ್ಟ್ ಸಿಲಿಂಡರ್ ಆಗೋದು ಸಿಲಿಂಡರ್ ಆಗುತ್ತೆ, ಅವ್ರ ಸಿಲಿಂಡರ್ ಸಿಲಿಂಡರ್ ಎರಡರಲ್ಲಿ ಏನು ಮಾಡ್ತೀರ? ಇಲ್ಲ ನಾನು ಅವ್ರದ್ದು ಸಿಲಿಂಡರ್ ಆಗ್ತೇನೆ, ಕೋರ್ಟ್ ಸಿಲಿಂಡರ್ ಆಗ್ಬಿಟ್ರೆ ಇನ್ನೂ ಅವ್ರಿಗೆ ಕೋಪ ಮಾಡ್ಬಿಡುತ್ತೆ, ಆಮೇಲೆ ಅವ್ರ ಸವಾಸ ಮಾತಾ ಬೇಡ. ಆ ಟೈಮ್ನಲ್ಲಿ ಅವ್ರಿಗೆ ಮೆಂಟಲ್ ನಾಗರಾಜ್ ಕೂಡ ಕರೀತಾರೆ, ಮೀಸೆ ನಾಗರಾಜ್ ಕೂಡ ಕರೀತಾರೆ. ಅವ್ರು ಯಾವುದೇ ಕಾರಣಕ್ಕೂ ಅವರು ಯಾರ್ದು ಇನ್ಫ್ಲೂಯೆನ್ಸ್ ಕೇಳಲ್ಲ. ಇಲ್ಲ ಅವ್ರಿಗೆ ಸಿಲಿಂಡರ್ ಆಗಬೇಕು, ಇಲ್ಲ ಕೋರ್ಟ್ ಸಿಲಿಂಡರ್. ಸುಮ್ಮನೆ ನಾವು ಇನ್ಫ್ಲೂಯೆನ್ಸ್ ಮಾಡೋದು ಇನ್ನು ಬೇರೆ ಕತೆ ಗೀತೆ ಮಾತಾಡೋದು ಮಾತು ನಾಗರಾಜು ಇಲ್ಲ ಹಾಕೋದು ಬಾರಿ ಖರ ಬಾಂಬೆ ಕಟ್ಟು ಅದು ಎಲ್ಲರಿಗೂ ಗೊತ್ತು ರೌಡಿಗಳಿಗೆ. ರೌಡಿಗಳಿಗೆ ಸಿಂಹ ಸಿಂಹ ನಾಗರಾಜ್ ಅಂದರೆ ಮಚ್ಚೋಳು ಮಚ್ಚೋಳು ಬಿಡ್ತಾರೆ ಮನುಷ್ಯ, ಏನು ಸಿಗ ಹಾಕಿ ಬೆಟ್ಟ ಹಾಕಿ ಬೆಟ್ಟ ಹೊಡಿತಾರೆ.
ಅವ್ರ ಕಂಡ್ರೆ ಎಲ್ಲರಿಗೂ ಡೋಸ್ ಸ್ವಲ್ಪ, ಎಲ್ಲರಿಗೂ ಡೋಸ್ ಅವ್ರ ಕಂಡ್ರೆ. ಇಷ್ಟಾಗಿ ಫೋನ್ ಮಾಡ್ತಾನೆ, ಇಷ್ಟಾಗಿ ಕೇಳ್ತಾರೆ, ಇಲ್ಲ ಮಾಮ ಅವ್ರ ಹತ್ರ ಸರೆಂಡರ್ ಆಗ್ತೀನಿ. ಇಷ್ಟಾಗಿ ಮಾತಾಡೋದು ದೊಡ್ಡ ವಿಷಯ ಅಲ್ಲ, ನನಗೆ ಸರೆಂಡರ್ ಆಗ್ತೀನಿ ಹೇಳ್ಬಿಟ್ಟು ಇನ್ನು ಆಗಿಲ್ಲ ಅಂದರೆ ನನಗೆ ಭಾರಿ ಮರ್ಯಾದೆ ಹೋಗ್ಬಿಡುತ್ತೆ, ಅವ್ರ ಮುಂದೆ ಮಾಡೋಕ್ಕಾಗಲ್ಲ. ಸತ್ಯ ಇನ್ನೊಂದು ಅರ್ಧ ಗಂಟೆ ಯೋಚನೆ ಮಾಡಿ ಹೇಳ್ರಿ ನೀವು ಅಂತ. ಇಲ್ಲ ಆಗ್ತೀನಿ ಮಾಮ, ನಾನು ಆಗ್ತೀನಿ ನೀವು ಹೇಳಿದ್ಮೇಲೆ ಅಂಥೇಳಿ ಇಷ್ಟ ಆಗ್ತದೆ. ಒಂದು ಕೆಲಸ ಮಾಡು, ಒಂದು 10 ನಿಮಿಷ ತಿರ್ಗಿ ನಾನು ಮಾಡಿ ಇಷ್ಟ ನಾನು ನಾಗರಾಜ್ ಮಾತಾಡ್ತೀನಿ ಅಂತ ಸ್ಟೇಷನ್ ಫೋನ್ ಮಾಡ್ತೇನೆ. ಸ್ಟೇಷನ್ ಮಾಡಿ ಸೆಂಟ್ರಿ ಫೋನ್ ಮಾಡಿ ತೊಗೊಂಡು, ಸರ್ ನೀವ್ಯಾರು ನೀವ್ಯಾರು ಅಂತ ಕೇಳ್ತಾರೆ. ಸರ್ ನಾನು ಯಾರಂತ ಕೇಳಬೇಡಿ, ನಾನು ಬರೀ ನಾಗರಾಜ್ ಸಾಹೇಬ್ರು ಬೇಕು, ಅವ್ರ ಹತ್ರ ಮಾತಾಡಬೇಕು, ಅವ್ರು ನನಗೆ ಹೆಸರು ಹೇಳು ಅಂತ ಹೇಳಿಲ್ಲ ನಿಮಗೆ, ಅವ್ರಿಗೆ ಫೋನ್ ಕೊಡು, ಏನೋ ಇನ್ಫಾರ್ಮೇಷನ್ ಇದೆ ಅಂತೇಳಿ ನಮಗವ್ರು ಮಾತಾಡೋ ಟೈಮ್ಗೆ ಅವಾಗಲೇ ಜೀಪ್ ಹೋಗುತ್ತೆ ಸ್ಟೇಷನ್ ಮುಂದೆ. ಸಾಹೇಬ್ರು ಬಂದು ಸಾಹೇಬ್ರು ಬಂದು ಅಂತ ಅವರು ಸೆಂಟ್ರಿ ಬಂದು ನನಗೆ ಫೋನ್ ಕೊಡ್ತಾರೆ. ಸರ್ ಸರ್ ಜಸ್ಟ್ ಫೋನ್ ಬಂತು ಇಷ್ಟಾಯ್ತು, ಎಲ್ಲಿ ಕಳಿಸ್ಲಿ ಸರ್ ಅಂತ. ನಾಳೆ 12:30ಗೆ ನಾನು ಸೆಷನ್ ಕೋರ್ಟ್ನಲ್ಲಿ 3rd ಫ್ಲೋರ್ನಲ್ಲಿ ಇರ್ತೀನಿ, ಅಲ್ಲಿ ಕಳಿಸ್ಕೊಡು ಅಂತಾರೆ. ಆಯಿತು ಸರ್, ಅಷ್ಟೇ ಎರಡೇ ಮಾತಾಡೋದು, ಜಾಸ್ತಿ ಮಾತಾಡೋದು. ಆಯಿತು ಸರ್ ಅಂತ ಫೋನ್ ಇಷ್ಟಾಗಿ ನಾವು ಫೋನ್ ಮಾಡಿ ತಿರುಗಿ ಹೇಳ್ತೀವಿ, ಇಷ್ಟಾಗಿ ನಾಳೆ 12:30ಗೆ ನೀವು ಹೋಗಿ ಅಲ್ಲಿ 3rd floor ಇರ್ತಾರೆ ಅವರು, ಮಾತಾಡಿ. ಅಲ್ಲಿ ಹೋಗ್ತೀನಿ ಅಂತ ಹೋಗಿಲ್ಲ ಅಂದರೆ ನಿಮಗೂ ತಲೆನೋವು ನಮಗೂ ತಲೆನೋವು ಅಂತ. ಇಷ್ಟಾಗಿ ಇಲ್ಲ ನಾನು ಹೋಗ್ತೀನಿ ಬಿಡಿ, ಇಷ್ಟಾಗಿ ಆರಾಮಾಗಿ ಕೂಲಾಗಿ ಹೋಗ್ಬಂತ. ಇಷ್ಟಾಗಿ ಆ ಗಡ್ಸಿತ್ತು, ಭಯ ಬೀಳಲ್ಲ, ಹೋಗಿ ಸರೆಂಡರ್ ಆಗೋದು ಗಡ್ಸಿತ್ತು, ನನಗೂ ಗ್ಯಾರಂಟಿ ಇತ್ತು. ಜೊತೆ ಯಾರು ಒಬ್ಬನ ಕರ್ಕೊಂಡೋಗಿ ಮೋಟ್ರ್ ಬೇಕು ಅಂದ್ರೆ ಹೋಗಿ ಅದ್ರ ಜೊತೆ ನಿಮ್ಮ ಹುಡುಗ ಹಿಂದೆನೇ ಫಾಲೋ ಮಾಡ್ಕೊಂಬರಲಿ ಅಂತ ಹೇಳಿ ಕಳಿಸ್ಕೊಡ್ತೀನಿ. ಅದೇ ಥರ ಇಷ್ಟಾಗ 12:30 ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿದ ತಕ್ಷಣ ನಮಸ್ಕಾರ ಮಾಡ್ತಾರೆ ಅಂತ ಮಾಡಿದ್ರೆ ಇಷ್ಟಾಗಿ ಹೋಗಿ ಜೀಪಲ್ಲಿ ಕೂತ್ಕೊಂತಾರೆ ಅಂತ. ತುಂಬ ಜನ ಪೊಲೀಸ್ ಇರ್ತಾರೆ, ಕರ್ಕೊಂಡು ಹೋಗು ಬೇ ಆ ಕಾಕ ಅವೆಲ್ಲ ಏನಿಲ್ಲ, ಹೋಗಿ ಜೀಪಲ್ಲಿ ಕೂತ್ಕೊಂಡು, ಅದೇ ಆ ಸ್ಟೈಲ್ ಅವ್ರಿಗೂ ಕೂತ್ಕೊ ಜೀಪಲ್ಲಿ ಒಬ್ಬನೇ ಹೋಗಿ ದೇವ್ರು ಕೂತ್ಕೊಂಡು. ಇವ್ರು ಬರೋಷ್ಟು ಲೇಟ್ ಆಗುತ್ತೆ. ಕೋರ್ಟ್ ಮುಗಿಸ್ಕೊಂಡು ಬರ್ತಾರೆ, ಬಂದು ಇಷ್ಟಾಗಿ ಜೀಪಲ್ಲಿ ಕೂತಿರೋ, ಜೀಪಲ್ಲಿ ಕೂತಿರ್ಬೇಕಾರೆ, ಯಾಕೆಂದ್ರೆ ಇಷ್ಟಾಗಿ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾಗರಾಜ್ ಅವ್ರಿಗೆ. ಅವ್ರ ಬಗ್ಗೆ ಕೇಳಿದ್ರು ಸಿಕ್ಕಾಪಟ್ಟೆ, ಅವ್ರ ಬಗ್ಗೆ ಜೈಲೊಳಗೂ ಫೇಮಸ್ ಅವರು, ಸ್ಟೇಷನ್ ಒಳಗೂ ಫೇಮಸ್ಸು. ಫಸ್ಟ್ ಟೈಮ್ ಶಿವ ಈ ಕಡೆ ಬಂದಿರೋದು, ಇಲ್ಲಿ ಪರ್ಮನೆಂಟ್ ಅವ್ರು ಯಾವ station Magadi road, Magadi road Rajajinagar. ಆ ಟೈಮ್ಲಿ ಮಾಗಡಿ ರೋಡೇ ಸಿಕ್ಕಾಪಟ್ಟೆ ರೋಡಿಸಮ್ ಇರುತ್ತೆ, ಮಾಗಡಿ ರೋಡು ಅಗ್ರಹಾರ ಅಲ್ಲೇ ಸಿಕ್ಕಾಪಟ್ಟೆ ಹೆಸರು. ಯಾವಾಗಲೂ ಅದೇ ಸ್ಟೇಷನ್ ಅವರು, ಯಾವುದೇ ಇದು ಬಂದರು ಆ ವೆಲ್ಡರ್ ಸ್ಟೇಷನ್ ಹಾಕೋದು ಅವ್ರಿಗೆ. ಒಂದ್ಸರಿ ಮುಂಡಿ ಡಿಪಾಳ್ಯ ಮಾಡೋರೆ, ಇದು ಮೂರನೇ ಸರಿ ಬಂದರು ಶಿವನಿಗೆ. ಹೋಗ್ತಾ ಜೀಪೊಳಗೆ ವೈರ್ಲೆಸ್ ಕೊಟ್ಟವ್ರೆ, ಈತ ಇಷ್ಟಾಕು ನನ್ನ ಹತ್ರ ಬಂದು ಕೋರ್ಟಲ್ಲಿ ಸರೆಂಡರ್ ಆಗಿದ್ದಾನೆ. ಸರೆಂಡರ್ ಆಗೋಂತ ಮುಗಿದ ತಕ್ಷಣ DCP ಆಫೀಸ್ಗೆ ಟೈಮ್ ಫಿಕ್ಸ್ ಆಗಿದೆ, 3 ಗಂಟೆ ಹೋಗ್ಬೇಕಂತ. ಸ್ಟೇಷನ್ ಹೋಗೋರೆ ಊಟ ಗೀಟ ಮಾಡೋರು ಇವರು, ಊಟ ಗೀಟ ಮಾಡ್ಕೊಂಡು ACP ಆಫೀಸ್ಗೆ ಹೋಗಿದ್ದಾರೆ. ACP ಆಫೀಸ್ಗೆ ಹೋದರೆ ಆಲ್ರೆಡಿ 5-6 ಜೀಪ್ ಇದಾವೆ ಅಂತಲ್ಲಿ ಸ್ಟೇಷನ್ ನಿಮ್ಮ ಜೀಪ್. ಆ ಸ್ಟೇಷನ್ ಇನ್ಸ್ಪೆಕ್ಟರ್ಗಳು, ACP Ganapati ಅವರು ಎಲ್ಲ ಕೂತವ್ರೆ, DCP ಇದ್ದಾರೆ, ಹೋದವ್ರೆ. ಇಷ್ಟಾಗ್ತದೆ DCP ಮುಂದೆ ನಿಲ್ಸವ್ರೆ. ನಿಲ್ಸಿದ್ಕೆ DCP ಮುಂದೆ ಬೇರೆ ಬೇರೆ ಇನ್ಸ್ಪೆಕ್ಟರ್ಗಳು, ಸರ್ ಇಷ್ಟಾದ ನನ್ನ ಕೇಸಲ್ಲಿ ವಾರೆಂಟ್ ಇದೆ, ಈ ಸ್ಟೇಷನ್ ಕೇಸ್ ಇದೆ, ನನಗೆ ಇಷ್ಟು ದಿವಸ ಬೇಕು, ಅವ್ರು ನನಗೆ ಇಷ್ಟು ದಿವಸ ಬೇಕಂತ ಅವರೇ DCP ಮುಂದೆ ಎಲ್ಲ ಇದು ಮಾಡ್ತಾಯಿದ್ದಾರೆ.
ಕೇಳ್ಕೊಂತಾರೆ. ಇಷ್ಟ ಇಲ್ಲ ಸರ್, ಈ ಸ್ಟೇಷನ್ 3 ದಿನ, ಆ ಸ್ಟೇಷನ್ 4 ದಿನ ಅಂದರೆ ನನಗೆ 15 ದಿನ 20 ದಿನ ಇದೇ ಇಲ್ಲೇ ಆಗೋಯ್ತಲ್ಲ, ನನ್ನ ಗತಿ ಏನಪ್ಪ ಇದು, ಎಂಥ ಕೆಲಸ ಮಾಡ್ಕೊಂಬಿಟ್ಟಲ್ಲ ಸಿಲಿಂಡ್ರಾಗಿ, ನನ್ನ ಕೋರ್ಟ್ ಸಿಲಿಂಡರ್ ಚೆನ್ನಾಗಿತ್ತಾ ಅಂತ ಎಲ್ಲೋ ಫೀಲ್ ಆಗಿದೆ, ಟೆನ್ಷನ್ ಆಗಿದೆ. ಒಂದು ಅರ್ಧ ಗಂಟೆ ಇದೆ ಡಿಸ್ಕಷನು. ಆ ಸ್ಟೇಷನ್ ಇಷ್ಟು ಕೇಸ್ ಇದೆ, ಆ ಇಷ್ಟನ್ನು ಕೇಳೋದು ಅವರು, ಇವ್ರು ಮಾತಾಡೋದು, ಹಿಂಗೆ ನಡೀತಾ ಇದೆ. ಆ ಇನ್ಸ್ಪೆಕ್ಟರ್ ನಾನು ತೊಗೊತೀನಿ ಕಸ್ಟಡಿ ಅಂತ ಈ ಥರ ನಾಗರಾಜ ಸುಮ್ಮನೆ ಕೇಳಿಸ್ಕೊಂತಾರಂತೆ. ಇವರು ಇಷ್ಟಾಗಿ ಶಾಕು, ಏನು ನಾಗರಾಜ್ನವ್ರ ದೊಡ್ಡ ಹೆಸರು, ಯಾರು ಕೇರ್ ಮಾಡಲ್ಲ ಮನುಷ್ಯ, ಸುಮ್ಮನೆ ಏನು ಮಾತಾಡ್ತಲ್ಲಪ್ಪ ಅಂತ ಇಷ್ಟಾಗಿ ಇದಾಗ್ಬಿಡಿದೆ. ನಾಗರಾಜ್ ಮೇಲೆ ಕಣ್ಣು ಇದು ಕಾನ್ಫಿಡೆನ್ಸ್ ಆಗ್ಬಿಟ್ಟಿದೆ. ಎಲ್ಲ ಅರ್ಧ ಗಂಟೆ ಎಲ್ಲ ಆದಮೇಲೆ ನಾನು ನೀನು ಅಂತ ಕೇಳೋ ಟೈಮ್ನಲ್ಲಿ ನಾಗರಾಜರು ಎದ್ದು DCP salute ಮಾಡಿ, ಸರ್ ನನ್ನ ಹತ್ರ ಸಿಲಿಂಡರ್ ಆಗಿರೋದು, ನಾನು ನಾಳೆ ಅವನಿಗೆ ಕೋರ್ಟಿಗೆ ಕಳ್ಸ್ಕೊಡ್ತೀನಿ, ಅಲ್ಲಿಂದ ಯಾರಾದ್ರೂ ಕಷ್ಟ ತೊಗೊಳ್ಳಿ ಸರ್ ಅಂತ, ಬೇರೆ ವಿಷಯನೇ ಇಲ್ಲ, ಹೌದು ಇಲ್ಲ ಅಂತ ವಿಶ್ ಮಾಡಿ ಎದ್ದು ಹೋಗ್ತಾರಂತ. ಅಯ್ಯೋ ಅವಾಗ ಜಿಪ್ಪಲ್ಲಿ ಕೂತ್ಕೊಂಡು ನಾಗರಾಜ್ ಕಳಕ ಎಲ್ಲ ಇನ್ಸ್ಪೆಕ್ಟರ್ ಶಾಕು. ಅವ್ರು ಕೂತು ವಿಶ್ ಮಾಡಿ ಹೋಗಿ ಹೊರ್ತಾರೆ, ನಾಗರಾಜ್ ಬಂದು ಹೋಗ್ತಾರಂತ. ಬಸ್ ಸ್ಟೇಷನ್ ಬಿಟ್ಬಿಟ್ಟು ಯಾರಿಗೆ ಇಷ್ಟಾಕ್ನ ಮನೆ ಹೋಗ್ತು ಮನೆಗೆ ಹೋದಂಥವ್ರು ಆಗತ್ ನಾಲ್ಕು ಅಂತೇಳಿ ಕುಣಿಸಿದ ಕುಣಿಸ್ಬಿಟ್ಟು ಹೋದ್ರು. ಆ ಹುಡುಗ ಇಷ್ಟಾಗಿತ್ತು ಹಿಂದೆ ಹುಡುಗ ಹುಡುಗ ಫಾಲೋ ಮಾಡ್ಕೊಂಡು ಬಂದಲ್ಲ, ಆ ಹುಡುಗನ ಮಾತಾಡಕ್ಕೆ ಕೊಟ್ಟರು. ಇದೆಲ್ಲ ಕತೆ ಹುಡುಗಿಗೆ ಹೇಳಿ ಕಳಿಸಿದ್ದಾರೆ. ಈ ಹುಡುಗನ ಹತ್ರ ಮಾತಾಡ. ಆವಾಗ ಇಷ್ಟು ಗಟ್ಸಾಗಿ ನಾಗರಾಜ್ ಅವ್ರು ಮಾತಾಡ್ಬೇಕಾದ್ರೆ ಏನು ಕಾರಣ ಅಂದರೆ, ಯಾವತ್ತೂ ಅಷ್ಟು ಡಿಪಾರ್ಟ್ಮೆಂಟ್ ಸಲೆಂಡರ್ ಮಾಡಿಸ್ಕೊಂಡ್ರೆ ನಾನು ಯಾವುದೋ ಹೋಟ್ಲೊಳಗೋ ಯಾವುದೋ ಬಾರ್ ಒಳಗೋ ಯಾವುದೋ ದಾಬಾ ಒಳಗೋ ಅಂತ ಅರೆಸ್ಟ್ ಮಾಡಿದ್ವಿ ಅಂತೇಳಿ ದೊಡ್ಡ ಪೇಪರ್ ನ್ಯೂಸ್ ಹಾಕ್ತಾರೆ. ಆ ಕೆಲಸ ನಾಗರಾಜ್ ಮಾಡಲ್ಲ. ಆ ಎಲ್ಲ ಡಿಪಾರ್ಟ್ಮೆಂಟ್ ಗೊತ್ತು. ಆ ಕಾರಣಕ್ಕೆ ಅವ್ರಿಗೆ ನಾಗರಾಜ್ ಅವ್ರಿಗೆ ಯಾರೂ ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ, DCP ಆಗಲಿ ACP ಆಗಲಿ. ಯಾವತ್ತೂ ನಾಗರಾಜು ಸರೆಂಡರ್ ಮಾಡಿಸ್ಕೊಳಲ್ಲ. ಮಾಡಿಸ್ಕೊಂಡ್ರೆ ಒಂದು ಪುಣ್ಯ ಅಂತ ಒಂದು. ನಾಗರಾಜ್ಗೆ ಸಿಕ್ಕಿರೋ ಮಾತ್ರ ಆ ಕಡೆ ಈ ಕಡೆ ಎಲ್ಲ ಬೆಜ್ಜನ್ ಕಾಟ ಕೊಟ್ಟರು ನಾಗರಾಜ್ ಅವರು. ಆ ಸ್ಟೇಷನ್ ಕೇಸ್ ಆದರೆ ಆ ಕೇಸನ್ನು ಹಿಡ್ಕೊಂಬಂದು ರುಬ್ಬೋರ್ಗು ಅವರು ಯಾವುದೇ ಕಾರಣಕ್ಕೆ ಮನೆಗೆ ಹೋಗಲ್ಲ. ಆ ಥರ ಕ್ಯಾರೆಕ್ಟ್ರು ಇವ್ರು ಬಿಟ್ಟು ಯಾರೇ ಸರೆಂಡರ್ ಮಾಡಿಸ್ಕೊಂಡ್ರು ಇವನು ಒಂದು ಪಬ್ಲಿಸಿಟಿ ಒಂದು ದೊಡ್ಡ ನ್ಯೂಸು ಪ್ರೆಸ್ಸಿಗೆ ಹೇಳಬೇಕು, ಈ ಥರ ಅರೆಸ್ಟ್ ಮಾಡ್ಕೊಂಬಂದಿದ್ದೀವಿ ಅವ್ನು ತೋರಿಸು. ಅಲ್ಲಿ ಡಿಪಾರ್ಟ್ಮೆಂಟ್ ಎಲ್ಲ ಗೊತ್ತಿರುತ್ತೆ, ಮೇಲೆ DCPಗೆ ACP ಎಲ್ಲ ಗೊತ್ತಿರುತ್ತೆ, ಆಫೀಸರ್ಗೆಲ್ಲ ಗೊತ್ತಿರುತ್ತೆ. ಆದರೂ ಪ್ರೆಸ್ಸಿಗೆ ಹೇಳೋಕ್ಕೋಸ್ಕರ ಆ ಥರ ಮಾಡ್ತಾರೆ. ಈ ಅಪ್ಪ ಆ ಥರ ಕೆಲಸ ಮಾಡೋದು. ಇವ್ರು ಈ ನಾಗರಾಜ್ ಈ ಥರ ಮಾಡಲ್ಲ. ಇದು ಸ್ವಲ್ಪ ನಾಗರಾಜ್ ಬಗ್ಗೆ ಯಾರು ದುಸ್ಸ ಮಾತಾಡ್ತಾರೆ ಎಲ್ಲ ಹೇಳ್ಬಿಟ್ಟು ನನ್ನನ್ನು ಹುಡುಗನಿಗೆ ಇಷ್ಟ ಆಗಿ ಕರೆಸಿ ಮಾತಾಡಿ ನಾನು ನೆಮ್ಮದಿ ಆಗಿದ್ದೀನಿ ಅಂಥೇಳಿ ಒಂದು ನನ್ನ ಕೇಳಿಸ್ಕೊಳ್ತಾರೆ. ಹುಡುಗನಿಗೆ ವಾಪಸ್ ನನಗೆ ಮೆಸೇಜ್ ಕಳಿಸ್ತಾರೆ.